ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಸೃಷ್ಟಿ ನಾಗರಾಜ್ ಹುಂಬಿ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ಈ ಚಟುವಟಿಕೆಯಲ್ಲಿ ನಾನು ಒಂದೇ ಮಾದರಿಯಲ್ಲಿ ಕ್ರಿಯಾಗುಂಪುಗಳು ಮತ್ತು ಕಾರ್ಬನ್ ಸಂಯುಕ್ತಗಳನ್ನು ಹೆಸರಿಸುವಿಕೆಯನ್ನು ತಿಳಿಸಿಕೊಡುತ್ತಿದ್ದೇನೆ. ಇದಕ್ಕಾಗಿ ತೆಗೆದುಕೊಂಡಿರುವ ಉದಾಹರಣೆ ಎಂದರೆ ಪ್ರೊಪೇನ್. ಪ್ರೊಪೇನ್ನಲ್ಲಿ 3 ಕಾರ್ಬನ್ ಪರಮಾಣುಗಳು ಮತ್ತು 8 ಹೈಡ್ರೋಜನ್ ಪರಮಾಣುಗಳೊಂದಿಗೆ ಏಕಬಂಧ ಅಥವಾ ಸಹಬಂಧಗಳಿವೆ. ಕೊನೆಯ ಕಾರ್ಬನ್ನಲ್ಲಿರುವ 2 ಹೈಡ್ರೋಜನ್ ಪರಮಾಣುವು ಸ್ಥಾನಪಲ್ಲಟಗೊಂಡು ಒಂದು ಆಕ್ಸಿಜನ್ ಪರಮಾಣುವಿನೊಂದಿಗೆ ದ್ವಿಬಂಧವನ್ನು ಉಂಟು ಮಾಡಿಕೊಂಡು ಒಂದು ಕಾರ್ಬೋನಿಲ್ ಕ್ರಿಯಾಗುಂಪು ಉಂಟಾಗಿರುತ್ತದೆ. ಅದೇ ರೀತಿ ಇನ್ನೊಂದು ಹೈಡ್ರೋಜನ್ ಪರಮಾಣು ಹೈಡ್ರಾಕ್ಸಿಲ್ ಪರಮಾಣುಗಳಿಂದ ಸ್ಥಾನಪಲ್ಲಟಗೊಂಡಿರುತ್ತದೆ. ಅಂದರೆ ಇದರಲ್ಲಿ 2 ಕ್ರಿಯಾಗುಂಪುಗಳಿವೆ, ಒಂದು ಕಾರ್ಬೋನಿಲ್ ಕ್ರಿಯಾಗುಂಪು ಮತ್ತೊಂದು ಹೈಡ್ರಾಕ್ಸಿಲ್ ಕ್ರಿಯಾಗುಂಪು. ಆದ್ದರಿಂದ ಈ ಸಂಯುಕ್ತವನ್ನು ಕಾರ್ಬಾಕ್ಸಿಲಿಕ್ ಆಮ್ಲಗಳೆಂದು ಕರೆಯುವರು. ಅಂದರೆ ಕಾರ್ಬಾಕ್ಸಿಲಿಕ್ ಆಮ್ಲಗಳ ವರ್ಗದ ಸಂಯುಕ್ತಗಳನ್ನು ಹೆಸರಿಸುವಾಗ ಓಯಿಕ್ ಆಮ್ಲ ಎಂಬ ಅಂತ್ಯ ಪ್ರತ್ಯಯವನ್ನು ಬಳಸಿಕೊಂಡು ಈ ಸಂಯುಕ್ತವನ್ನು ಪ್ರೊಪೆನೋಯಿಕ್ ಆಮ್ಲ ಎನ್ನುವರು. ಧನ್ಯವಾದಗಳು.